ಸ್ನೇಹಿತರೆ, ವೈದ್ಯರು ವಿಜ್ಞಾನಿಗಳು ಬೆರಗಾಗುವ ರೀತಿ ಸಕ್ಕರೆ ಕಾಯಿಲೆ ವಾಸಿ ಮಾಡುವ ದೇವಾಲಯ ತಮಿಳುನಾಡಿನಲ್ಲಿ ಇದೆ. ಅದೇನೇ ತಂಜಾವೂರು ನಗರದಿಂದ 26 ಕಿಲೋಮೀಟರ್ ದೂರದಲ್ಲಿರುವ ಅಂಬಪೇಟೆ ಎಂಬ ಗ್ರಾಮದಲ್ಲಿರುವಂತಹ ವೀಣಿ ಕರುಂಬೇಶ್ವರ ದೇವಾಲಯದಲ್ಲಿ ಪೂಜೆ ನಡೆಸಿದರೆ ಸಕ್ಕರೆ ಕಾಯಿಲೆ ಮುಕ್ತವಾಗುತ್ತದೆ. ಪೂಜೆಗೆ ಬೇಕಾಗುವಂತಹದ್ದು ಅರ್ಧ ಕೆಜಿ ರವೆ, ಅಷ್ಟೇ ಪ್ರಮಾಣದ ಸಕ್ಕರೆ ಮಿಶ್ರ ಮಾಡಿ ದೇವರ ಎದುರು ಭಕ್ತಿಯಿಂದ ಬೇಡಿ ಪ್ರಾರ್ಥಿಸಿ ದೇವಾಲಯದ ಹೊರಗಡೆ ಇರತಕ್ಕಂತಹ ಇರುವೆಗಳಿಗೆ ಈ ಮಿಶ್ರಣವನ್ನು ಹಾಕಬೇಕು. ಇರುವೆಗಳು ರವೆಯನ್ನು ಬಿಟ್ಟು ಸಕ್ಕರೆಯನ್ನು ತಿನ್ನುತ್ತವೆ. ಸಕ್ಕರೆ ಹೇಗೆ ಕಡಿಮೆಯಾಗುತ್ತದೆಯೋ ಅದೇ ರೀತಿ ಮನುಷ್ಯನಲ್ಲಿರ್ತಕ್ಕಂತಹ ಸಕ್ಕರೆ ಪ್ರಮಾಣ, ಮನುಷ್ಯನ ದೇಹದಲ್ಲಿರುವಂತಹ ಸಕ್ಕರೆ ಅಂಶ ಕೂಡ ಕಡಿಮೆಯಾಗುತ್ತಂತೆ. ಈ ಇರುವೆಗಳನ್ನು ದೇವರ ಇರುವೆ ಎಂದು ಕೂಡ ಕರೆಯುತ್ತಾರೆ. ಈ ದೇವಾಲಯ 500 ವರ್ಷಗಳಷ್ಟು ಹಳೆಯ ದೇವಾಲಯ ಆಗಿದೆ.